Hi guys, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ನನ್ನ ಮಗ ತಮ್ಮಂಗೆ ಕಳಿಸ್ಬೇಕು. ಕರೆಂಟ್ ಇಲ್ಲ ಗೈಸ್, ಅದಕ್ಕೆ ಕಲ್ಲಲ್ಲಿ ರುಬ್ತಾ ಇದ್ದೀವಿ. ನಾನಂತೂ ರುಬ್ಬಲ್ಲ, ನಮ್ಮಮ್ಮ ರುಬ್ತೈತೆ. ನಾನು ಇವತ್ತು ಒಲೆಯಲ್ಲಿ ಅಡುಗೆ ಮಾಡ್ತೀನಿ. ಅಮ್ಮ ಎಲ್ಲ ಕಲ್ಲಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಚಿಕನ್ಗೆಲ್ಲ ರುಬ್ತೈತೆ ನೋಡಿ. ಕಲ್ಲಲ್ಲಿರೋ ಟೇಸ್ಟು ಅಮ್ಮ ಕಲ್ಲಲ್ಲಿ ಚೆನ್ನಾಗೈತೆ ಅಂತಲ್ವೇನಮ್ಮ? ಕಲ್ಲಲ್ಲಿ ತುಂಬ ಚೆನ್ನಾಗಾಗುತ್ತೆ ರುಚಿ ಅಂದ್ಕೊಂಡು ಕಲ್ಲಲ್ಲಿ ರುಬ್ಕೊಂಡು ಸಾಂಬಾರು ಮಾಡ್ತಿದ್ದೀವಿ ಇವತ್ತು. ಅಮ್ಮ ಎಲ್ಲ ರುಬ್ತೈತೆ, ನಾನು ಒಗ್ಗರಣೆ ಕೊಡ್ತೀನಿ ನೋಡಿ. ನನ್ನ ಮಗ ನಿದ್ದೆ ಮಾಡೋಕ್ಕೆ ರೆಡಿ ಆಗ್ತಿದ್ದಾನೆ. ನಮ್ಮ ಅಪ್ಪ ಕಲ್ಲಲ್ಲಿ ರುಬ್ಬಿ ಸಾರು ಮಾಡ್ತವ್ರೆ ಅಲ್ವಾ ಬಂಗಾರ?
ಕರೆಂಟ್ ಇಲ್ಲ, ನೆಂಟರು ಬಂದವರು ರುಬ್ಲೇಬೇಕಲ್ಲವ.
ಕರೆಂಟ್ ಇಲ್ಲ, ಮಗಳು ಬಂದಿದ್ದಾಳೆ, ಮಗಳಿಗೆ ಕಲ್ಲಲ್ಲಿ ರುಬ್ಬಿ ಕೊಡ್ತಾ ಇದ್ದಾರೆ ಮಮ್ಮಿ ಅವರು. ಅಲ್ಲ ಬಂಗಾರಿ? ಹ್ಞೂ ಕೊಣಮ್ಮ. ಒಲೆ ಹಚ್ಚಿದ್ದೀನಿಲ್ಲ, ನೀರು ಸೋರ್ಕೋಬೇಕು. ಒಲೆ ಹಚ್ಚಿದ್ದೀನಿ, ಎಣ್ಣೆ ಬಿಡ್ತಲೆ ಮೇಲೆ ಚಿಕನ್ ಹಾಕಿದ್ದೀನಿ. ಚಿಕನ್ ಬೇಯ್ತಾ ಇದೆ. ನಂದೇ ಇವತ್ತು ಅಡುಗೆ ಗಾಯ್ಸ್. ನೋಡಿ, ಚಿಕನ್ ಬೇಯ್ತಾ ಇದೆ. ನಮ್ಮಮ್ಮ ಬೈತೈತೆ ನನ್ನ, ಎಲ್ಲರೂ ಮುಂಚೆ ಒಲೆಲೇ ಮಾಡ್ತಿರು, ಇವಾಗ ಗ್ಯಾಸ್ ಮೇಲೆ ಬಂದ್ಬಿಟ್ಟಿದೆ ಅಂತ ಯಾರು ಮಾಡಲ್ಲ ಅಂತ ಬೈತೈತೆ ಗೈಸ್.
ತಗೋ ತಗೋ.
ನಮ್ಮ ಸೋನು ಉಪ್ಪಿನ ಕಂಡ ತಕೊಡು ಅಂತಾಳೆ.
ನಾನು ಉಪ್ಪಿನ ಕಂಡ ತಿಂತೀನಿ.
ತಿನ್ನು. ಅದೇ
ನಿನ್ನ ಸ್ವಲ್ಪ
ತಿನ್ನು, ನಿನ್ಗೆ ನಾನು ಬೇಗ ಹಾಕೊಂಡಿದ್ದೀನ.
ಉಪ್ಪಿನ ಕಂಡ ಯಾಕಮ್ಮ ತಂತು ನಂಗೆ ಇರ್ತೀಯ?
ಅವು ಕವರ್ಗಳು ಎಸೆ ಬಡ್ಕಣವಾ, ನಾಯಿ ಎಳ್ದಾಡ್ತವೆ.
ನಾಯಿ ಎಳ್ದಾಡ್ತವೆ, ದನಿ ಬಾಯಿ ಸಿಗ್ತವೆ.
ಬೈತಾರೆ.
ಫುಲ್ ಸೆಕೆ ಆಗೋಯ್ತು ಗುಂಡಿಗೆ ಯಾಕೆ.
ತಿನ್ನೋರು ಹಿಂಗೆಲ್ಲ ಅಂತಾರೆ ಅಂತಾರೆ.
ಇನ್ನೊಂದು ಪೀಸ್ ಚಿಕನ್ ಹಾಕಲ್ಲ ಬಂಗಾರಿ?
ಆಯ್ತು ತಗೊಳ್ಳೆ, ಇನ್ನ ತಿನ್ಕಳೆ.
ತಿನ್ನ ತಿನ್ನ, ಇನ್ನ ನೀರು ಹಿಂಕೋಬೇಕು, ಇನ್ನೂ ತಿನ್ಕೋಬೇಕು ನೀರು.
ಬೇಡ ಬೇಡ, ಸಾಕು.
ಅಲ್ಲೇ ಹಾಕ್ಲೇನಮ್ಮ ಒಂದ್ ಸ್ವಲ್ಪ?
ಎಂತದ್ದು ಬೇಡ, ಆಮೇಲೆ ಉಣ್ಣೋದಲ್ಲ ನಾನು.
ಎಷ್ಟೋ ಸಾರು ಆಯ್ತು. ಇನ್ನೊಂದು ಪೀಸ್ ಚಿಕನ್ ಹಾಕ್ಲೇನೋ? ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಸಾಕಾ? ಬೇಡ.
ಇಲ್ಲೇ ಇದೆ. ಹ್ಞೂ, ಇಲ್ಲೇ ತಗೋ.
ಸಾಂಬಾರು ಕುದೀತಾ ಇದೆ ಗೈಸ್. ಸಾಂಬಾರು ನೋಡಿ, ನನಗಂತೂ ಯಪ್ಪ ಇವತ್ತು ಒಲೆಯಲ್ಲಿ ಮಾಡಿ ಅಂತೂ ತುಂಬ ಸಾಕಾಗೋಯ್ತು. ಒಲೆಯಲ್ಲಿ ಮಾಡೋದು ತುಂಬ ಕಷ್ಟ ಅಂತ ಇವತ್ತೇ ಗೊತ್ತಾಗಿದ್ದು. ಸಾಂಬಾರು ಕುದೀತಾ ಇದೆ, ಚಿಕನ್ ಸಾಂಬಾರು. ಹಾಗೆ ಒಲೆ ನೋಡಿ, ತಪ್ಪಲೆ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಅಮ್ಮ ಕಬಾಬಿ ತಂದೈತೆ. ಇಲ್ಲೇನು ಕಾರ್ನ್ಫ್ಲೋರ್ ಗ್ರೀನ್ ಫ್ಲೋರ್ ಏನೂ ಇಲ್ಲ, ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಬಿಟ್ಟು ಮಾಡ್ತೀನಿ. ಕಾರ್ನ್ಫ್ಲೋರ್ ಏನೂ ಇಲ್ಲ ನೋಡಿ. ಈ ಕಡೆ ಕಬಾಬ್ಗೆಲ್ಲ ಕಲಸೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಫ್ರೈಗೆ ಅದನ್ನು ಒಲೆ ಮೇಲೆ ಮಾಡ್ತಿದ್ದೀನಿ ಫ್ರೈ.
ಅಮ್ಮ ಗ್ಯಾಸ್ ಮೇಲೆ ಮಾಡು ಅಂತ ಹಂಗೂ ಮಾಡ್ತಿಲ್ಲ.
ಒಂದ್ ಬಜ್ಜಿ ಹಾಕ್ಲಿ, ಒಂದ್ ಬೋಂಡ ಹಾಕ್ಲಿ, ಚಿಕ್ಕಮ್ಮಂಗೆ ಮಸಾಲೆ ಪುರಿ, ಚಿಕ್ಕಮ್ಮಂಗೆ ಮಸಾಲೆ ಪುರಿ, ಮಸಾಲೆ ಪುರಿ ನೋಡಕ್ಕ.
ಕುದಿಯಾಕೈತಮ್ಮ. ಮೀಟಿಂಗ್, ಎಲ್ಲರೂ ಮೀಟಿಂಗ್ ಮಾಡ್ತಾ ಇದ್ದಾರೆ.
ಮೂಡಿಗೆರೆ ನೆಂಟ್ರು ಅವ್ರು ಹೋಗ್ಯಾರ. ಒಂದಿನ ಮಸಾಲೆ ಪುರಿ ತಿನ್ನಕ್ ಹೋಗೋರು ಜಿಲ್ಲಿ.
ಬಸವಂತ.
ನಾನು ಕಬಾಬ್ ಹಾಕೋಣ ಅಂದ್ಬಿಟ್ಟು ಕಬಾಬ್ ಹಾಕ್ತಿದ್ದೀನಿ. ಕರೆಂಟ್ ಇಲ್ಲ. ಎಣ್ಣೆ ಬಿಸಿಗಿಟ್ಟಿದ್ದೀನಿ, ಎಣ್ಣೆ ಕಾಯಬೇಕು. ನೆನ್ನೆ ಬಜ್ಜಿದ ಎಣ್ಣೆ ಇತ್ತು, ಅದಕ್ಕೆ ಬಿಸಿಗಿಟ್ಟೆ. ಕಬಾಬ್ ಬೇಯ್ತಾ ಇದೆ ಗೈಸ್. ನಿಮ್ಮ ಮಗಗೆ ತೋರಿಸ್ತೀನಿ. ಚಿತ್ರಾನ್ನ ಸೇರಿ ಇಬ್ಬರು ಮಾಡ್ತಾ ಇದ್ದಾರೆ. ಕಮಲಿ ಇಷ್ಟು ಅಂತ ಇರ್ತಾರೆ ನೋಡು. ಇವರು ಕಮಲಮ್ಮರು ಚಿತ್ರಾನ್ನ ಮಾಡ್ತಿದ್ದಾರೆ. ಇವಳು ನನ್ನ ತಂಗಿ, ಫೇಸ್ ತೋರಿಸಲ್ಲ. ಮತ್ತು ನಮ್ಮ ಪಾಪು ಫೇಸ್ ಇವಾಗಲೇ ರಿವೀಲ್ ಮಾಡಲ್ಲ, ಮಾಡ್ತೀನಿ ಸದ್ಯದಲ್ಲಿ. ಇನ್ನೊಂದು ತಿಂಗಳು ನಮ್ಮ ಪಾಪು ಫೇಸ್ ರಿವೀಲ್ ಮಾಡ್ತೀನಿ ನೋಡಿ. ಹುಣ್ಸೆಹಣ್ಣು ಚಿತ್ರಾನ್ನ ಮಾಡ್ತಿದ್ದೀವಿ, ಮತ್ತು ಮಟನ್ ಸಾಂಬಾರು. ಮತ್ತು ನೋಡಿ, ಮಟನ್ ಸಾರಿಗೆಲ್ಲ ಮಾಡ್ತಾ ಇದ್ದೀವಿ. ಮಟನ್ ಸಾಂಬಾರು ಮತ್ತು ಚಿಕನ್ ಫ್ರೈ, ಅಕ್ಕಿ ಇಟ್ಟಿದ್ದೀವಿ ನೋಡಿ ಗೈಸ್. ಇವತ್ತು ಏನು ಫಂಕ್ಷನ್ ಅಂದರೆ ನನ್ನ ತಂಗಿಗೆ. ಇವರಿಬ್ರಿಗೂ ಕೆಲಸ ಇಲ್ಲ. ಒಬ್ಳು ಕ್ಯಾರೆಟ್ ತುರ್ಕೊಂಡು ಕೂತವಳೆ, ಒಬ್ಳು ಸೌತೆಕಾಯಿ ಕೂತ್ಕೊಂಡು ಕೂತವಳೆ. ಅಲ್ಲಿ ಅಡುಗೆ ಭಟ್ರು ಮೂರು ಜನ. ಅಲ್ಲಿ ಭಾರತಿ ಆಂಟಿ ಫೇಸ್ ರಿವೀಲ್ ಮಾಡ್ತೀನಿ ನೋಡಿ. ಈ ಕಡೆ ಕಡಲೆ ಹುಳಿ ಕೂಗಾಯ್ತು, ಈ ಕಡೆ ಬೇಳೆ ಸಾಂಬಾರು. ವಿಶಾಲಮ್ಮಂಗಂತ ಕೆಲಸ ಇಲ್ಲ, ಸುಮ್ಮನೆ ಓಡಾಡ್ತಾ ಇರ್ತದೆ. ಭಾರತಿ ಆಂಟಿ ನೋಡಿ, ಪಾಪ ಕಷ್ಟಪಟ್ಟು ನೀರು ತುಂಬ್ತಾ ಇದ್ದಾರೆ. ಬಾವಿಲಿ ಸೆತ್ಕೊಂಬಂದ್ರಂತೆ ನೋಡಿ ಪಾಪ. ಇವತ್ತು ಒಂದು ಕೈ ಮಟನ್ ಜಾಸ್ತಿ ಹಾಕೋಣ ಅಂತ ನನ್ನ ಪಾಲಿಂದ ಭಾರತಿ ಆಂಟಿ, ಯಾಕೆ ನಾನು ಮಟನ್ ತಿನ್ನಲ್ವಲ್ಲ ಅದಕ್ಕೆ. ಭಾರತಿ ಆಂಟಿಗೆ ಕೆಲಸ ಇಲ್ಲ, ಆಲೂಗೆಡ್ಡೆ ಕುಯ್ಕೊಂಡು ಮೀಟಿಂಗ್ ಮಾಡೋರು ಜಾಸ್ತಿ ನೋಡಿ. ಚಿತ್ರಾನ್ನ ಚೆನ್ನಾಗೈತೆ ಅಪ್ಪಿ? ಇಲ್ಲ ಇಲ್ಲ, ಚೆನ್ನಾಗೇ ಮಾಡಿಲ್ವಂತೆ ನೋಡಿ.
ನಮ್ಮ ಹುಡುಗ ಬರ್ತಾನೆ, ಕೊಟ್ಟು ಕಳ್ಸೋಣ ಬರ್ತೀನಿ ಅಂತ.
ಇಲ್ಲಿ ನಮ್ಮ ಅಂಕಲ್ ಮಟನ್ ಸಾರು ಮಾಡ್ತಾ ಇದ್ದಾರೆ
150 ಮೊಟ್ಟೆ, ಆಮೇಲೆ ಒಂದು 300 ಗ್ರಾಮ್.
ನೋಡಿ. ಎಲ್ಲ ಕುಕ್ಕರೆಲ್ಲ ಕುಗ್ತಿದೆ. ಭಟ್ರು ಇವರೇ. ಇಲ್ಲಿ ನನ್ನ ತಮ್ಮ ರೋಸ್ಟ್ ಬೇಡ ಅಂತ ಬೈತಾ ಇದ್ದಾನೆ, ಯಾಕೆಂದ್ರೆ ಚಿತ್ರಾನ್ನ ಚೆನ್ನಾಗಿರೋ ಮಾಡಿ ಪಾಪ ಪರ್ಕೆ ಇಟ್ಕೊಂಡು ಕಸ ಗುಡ್ಸಕ್ ನಿಂತ್ಬಿಡ್ತಾರೆ. ಪಾಪ ಸೌತೆಕಾಯಿ ನಿಂಬೆನೆಲ್ಲ ಇತ್ತು. ಅವ್ರ ಯಜಮಾನ್ರು ನೋಡಿ ಬೈದ್ಬಿಡ್ತಾರೆ ನೋಡಿ. ಅಲ್ಲಿ ಅಡುಗೆ ಮಾಡ್ತಿದ್ದಾರೆ ಯಜಮಾನ್ರು. ಜೋರಾಗಿ ಮಾತಾಡಿದ್ರೆ ಬೈದ್ಬಿಡ್ತಾರೆ, ಅದಕ್ಕೆ ಬೈತಾರೆ ಅಂತ ಮಾತಾಡಲ್ಲ ನೋಡಿ. ನಿಧಾನಕ್ಕೆ ಮಾತಾಡಿದ್ದೀನಿ. ಬತ್ತಿ ನಮ್ಮಮ್ಮ ಮುದ್ದೆ ತಿಂತಾ ಇದ್ದೆ. ವಾವ್,
ಯಾರೋ ಒಂದು.
ಅಮ್ಮ ಮುದ್ದೆ ತಿರುತೈತೆ. ಅಂಕಲ್ ನಿಂತಿದ್ದಾರೆ ನೋಡಿ. ಇವರು ಬಂದವ್ರ ಗೆಸ್ಟ್ಗೆ ಜ್ಯೂಸ್ ಮಾಡ್ತಾ ಇದ್ದಾರೆ. ಮಾಡಮ್ಮ ಜ್ಯೂಸ. ಸಕ್ಕರೆ ಹಾಕಿ. ಗೆ ನಿಂಬೆಹಣ್ಣು ಬಿಡ್ಬೇಡ ಕಣೆ, ಈಗಲೇ ಕೈಯಲ್ಲಿ ಹಾಕು.
ನಿಂಬೆಹಣ್ಣು ಹಾಕಲ್ಲ, ನಿಂಬೆಹಣ್ಣು ಒಂದು ಇದು ಬಟ್ಲಿಗೆ ಇದು ಮಾಡಿ ಕಣಪ್ಪ.
ನೋಡಿ, ಜ್ಯೂಸ್ ಮಾಡ್ತಿದ್ದಾರೆ ಬಂದವ್ರಿಗೆಲ್ಲ.
ಕುಯ್ ಕುಯ್ದು ಈರುಳ್ಳಿ ಕುಡಿಬೇಡ.
ಬೈತಾ ಇದ್ದವಳು ನಾನು, ಬೈಕಂಡ್ ಬೈಕಂಡ್ ಜ್ಯೂಸ್ ಮಾಡ್ತಾವಳೆ.
ಎಲ್ಲರಿಗಿದು.
ಅಮ್ಮ, ಏನೋ ಕೆಲಸ ಅಂತ ಬೈತಿದ್ದೆ, ಏನು ಬೇಕೆ?
ಚಾಕು.
ನೋಡಿ ತಾಳೆ. ನಮ್ಮಮ್ಮ ಮುದ್ದೆ ತಿರುತ್ತಾ ಇದ್ದಾರೆ, ಆಂಟಿ ಕೂತಿದ್ದಾರೆ. ಮನೆಯೆಲ್ಲ ಕ್ಲೀನ್ ಮಾಡಿದ್ದೀವಿ ನಾನು ಮತ್ತು ಕಂಬಳಿ ಎಲ್ಲ ಸೇರ್ಕೊಂಡು ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಿದ್ದೀವಿ. ಸರಿ, ನಮ್ಮ ಗೆಸ್ಟ್ಗೆ ಜ್ಯೂಸ್ ಮಾಡ್ತಿದ್ದೀವಿ ನೋಡಿ ಗೈಸ್, ನಿಂಬೆಹಣ್ಣು ಹಿಂಡಿ. ಪಾಪ ಹಂಗಿಲ್ವಂತೆ, ಅದಕ್ಕೆ ನಾವು ಇನ್ನೂ ಫೇಸ್ ರಿವೀಲ್ ಮಾಡಿಲ್ಲ. ಅವರಪ್ಪ ಬೈತಾರೆ, ಅದಕ್ಕೆ ನಾವು ಫೇಸ್ ರಿವೀಲ್ ಮಾಡಲ್ಲ. ನೋಡಿ ಫೇಸ್ ರಿವೀಲ್. ಅವರು ಗೆಸ್ಟ್ಗಳು ನಮ್ಮ ಮನೆಗೆ. ಇವರು ಪಾಪು ಈಚೆ ಎತ್ಕೊಂಡು ಹೋಗಿ ನಿಂತ್ಬಿಟ್ಟಿದ್ದಾರೆ ಗೆಸ್ಟ್ಗಳ ಮುಂದೆ. ಬರಲ್ಲ ಬಿಡು. ನೋಡಿ, ಎಲ್ಲ ಗೆಸ್ಟು ಆಟೋದಲ್ಲಿ ಇಳಿತಾ ಇದ್ದಾರೆ. ಗೆಸ್ಟ್ಗಳೆಲ್ಲ ಆಟೋದಲ್ಲಿ ಇಳಿದ್ರು ನೋಡಿ, ಬಂದರು ಬಂದು ಗೆಸ್ಟ್. ಜ್ಯೂಸ್ ಎಲ್ಲ ಖಾಲಿಯಾಗಿ ಮತ್ತೆ ಜ್ಯೂಸ್ ಮಾಡ್ತಿದ್ದಾರೆ ಕಂಬಳಿ ಅವರು ಎಲ್ಲ. ನೋಡಿ, ಇವರು ನೋಡಿ, ಮಕ್ಕಳೆಲ್ಲ ಫೋನ್ ಹಿಡ್ಕೊಂಡು ಕೂತಿದ್ದಾರೆ. ಪಾ ದೇವ. Meeting meeting meeting. ನೋಡು, ಲೋಟ ಜ್ಯೂಸು ಇದು ಐದನೇ ಲೋಟ ಜ್ಯೂಸ್ ಕುಡಿತಾಳೆ. ಕುತ್ಕೊಂಡು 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 ಎಷ್ಟು ಜ್ಯೂಸ್ ಕುಡಿತಾಳೆ.
ಅದೆಲ್ಲ ಹಾಕ್ಬೇಡ ಸುಮ್ಮನೆ.
ಇವಳಂತೂ ಮಾಡ್ತಾ ಮಾಡ್ತಾನೆ ಕುಡಿತಾಳೆ.
ಏ ಬೇಡ.
ಒಂದ್ 20 ಲೋಟ ಜ್ಯೂಸ್ ಕುಡ್ತಾರೆ. ಆ ಅಕ್ಕ 10 ಲೋಟ ಜ್ಯೂಸು, ನಾನಂತೂ ಒಂದ್ ಲೋಟ. ಎಲ್ಲ ಬಂದು ಮೀಟಿಂಗ್ ಮಾಡ್ತಿದ್ದಾರೆ. ಅಕ್ಕ ನೋಡ್ತೈತೆ. ಇವಳು ನೋಡು, ಮಗನ ಹಿಡ್ಕೊಂಡು ಕೂತ್ಬಿಟ್ಟಿದ್ದಾಳೆ.
ನಂಗೆ
ಚೀ
ಏನಿದೆ ಮೂಗಂತದ ಅಷ್ಟೇ.
ಹಲೋ, ಮೀಟಿಂಗ್. ಎಲ್ಲರಿಗೂ ಕೈ ತೊಳಸ್ತಾ ಇದ್ದಾರೆ. ಸಾವಿತ್ರಿಯವರು ನೀರು ಕೊಟ್ಟು ಕೊಟ್ಟು ಕೈ ತೊಳಸ್ತಾ ಇದ್ದಾರೆ. ಇಲ್ಲಿ ಒಬ್ಬಟ್ಟು ಊಟ, ಹೆಸರುಬೇಳೆ ಒಬ್ಬಟ್ಟು, ಸೀನವರು ಖಾರ ಇಲ್ಲ, ಇವರೆಲ್ಲ ಅವರು ಬಡಿಸ್ತಾ ಇದ್ದಾರೆ. ಮತ್ತೆ ಆ ಪಂಕ್ತಿ ಎದ್ದು ಇನ್ನೊಂದು ಪಂಕ್ತಿ ಕುತ್ಕೊಂಡಿದೆ ಊಟಕ್ಕೆಲ್ಲ.
ಆಂಟಿ ತಗೊಂಬನ್ರಿ.
ನಮ್ಮ ಸಾವಿತ್ರಿ ಪಾಪ ಮಲಗಿದೆ. ಮತ್ತೆ ಎಲ್ಲ ಊಟ ಮಾಡ್ತಿದ್ದಾರೆ. ಇದು ಮೂರನೇ ಪಂಕ್ತಿ ಊಟ. ಊಟ ಮಾಡ್ತಿದ್ದಾರೆ ಲಾಸ್ಟ್. ಆಮೇಲೆ ನಮ್ಮದು ಫೈನಲ್ ಪಂಕ್ತಿ. ನಮ್ಮ ರಿಷಿ ಮಲಗಿದ್ದಾನೆ, ಇವನು ಮಲಗಿದ್ದಾನೆ, ನಮ್ಮ ಸಾವಿತ್ರಿ ಪಾಪ.
ಬೇಡ ಕಣೆ.
ಕುಂಕುಮ ಕಟ್ಟಿ ಎಲ್ಲರಿಗೆ ಕಟ್ಟಿ ಕಳಿಸ್ತಾ ಇದ್ದಾರೆ ಫೈನಲಿ. ಅವ್ರ ಮನೆ ತಂದಿರೋದು ನಮ್ಮಮ್ಮ ಜೋಡಿಸ್ತೈತೆ. ನಮ್ಮಮ್ಮ ಬೈಬೇಕೈತೆ ಯಾಕಂದ್ರೆ ಬಾವ ನಾನು ಇವತ್ತು ಮಾಡ್ಲೇ ಇಲ್ವಲ್ಲ. ಅಂತಂದರೆ ಕೊಬ್ಬರಿ, ಬೆಲ್ಲ, ರವೆ, ಚಕ್ಕೆ, ಲವಂಗ.
ಕೊಬ್ಬರಿ ಒಂದ್ ಚೀ.
ಮತ್ತು ಬಿಸ್ಕತ್ತು ಎಲ್ಲ ನಮ್ಮಮ್ಮ ಜೋಡಿಸ್ತಾ ಇದ್ದಾರೆ.
ಮಿಕ್ಸರ್ ಮುಂದೆ ಪಾತ್ರೆ.
ರವೆ ಎಲ್ಲ, ಮೆಣಸಿನ್ ಇದೇನಿದು ಪಲಾವ್ದು ನೋಡಿ, ಅಡಿಕೆ, ಸಕ್ಕರೆ, ಎಲೆ ಎಲ್ಲ ಜೋಡಿಸ್ಕೊತಾ ಇದೀವಿ ನಾವು.
ನಾನು ತಗೊಂಡಿದ್ದೀನಿ.
ಬೆಳ್ಳುಳ್ಳಿ ನಮ್ಮಮ್ಮ ಜೋಡಿಸ್ತಾರೆ.
ಬರೀ ರವಿನೇ ತೆಗಿ.
ಆ?
ಬರ್ರಿ ರವೆ ಈಗಲ್ಲ.
ಸಕ್ಕರೆ ತಂದು ಇಲ್ಲದಲ್ಲಮ್ಮ ಸಕ್ಕರೆ.
ಅಲ್ಲಿ ಐದಿದ್ದು ಬಟ್ಟೆ ಇಕ್ಕಿದ್ದೀನಿ ನೋಡು. ರತ್ನ.
ಪಾತ್ರೆ ವಾಷಿಂಗ್ ಮತ್ತು ನಾನು ಮನೆ ಕ್ಲೀನಿಂಗ್, ಕಸ ಎಲ್ಲ ಗುಡಿಸ್ಕೊ ಬರ್ತಾ ಇದ್ದೀನಿ. ಅವರೆಲ್ಲ ಪಾತ್ರೆ ವಾಷಿಂಗ್ ಮಾಡ್ತಿದ್ದಾರೆ. ಎಲ್ಲ ಕ್ಲೀನ್ ಮಾಡಿ ಸಣ್ಣ ಸಣ್ಣಗೆ ಬಗ್ಗಿಸಿಟ್ಬಿಟ್ಟಿದ್ದೀವಿ ನಾವು ದೊಡ್ಡದೆಲ್ಲ. Hi guys, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸುಮ್ಮನೆ ಸಿಂಪಲ್ಲಾಗಿ ನಮ್ಮನೆ ಒಂದು ಅಡುಗೆ ಮಾಡ್ತಾಯಿದ್ದು. ಮತ್ತು ಚಿಕನ್ ಸಾಂಬಾರು ಮತ್ತು ಚಿಕನ್ ಫ್ರೈ ಮಾಡ್ತೀನಿ. 6 KG chicken form, 5 KG boiler ಮಾಡ್ತಾಯಿದ್ದೀನಿ. 6 KG ಚಿಕನ್ಗೆ ಏನೇನು ಹಾಕಬೇಕು ಅಂತ ತೋರಿಸ್ತಿದ್ದೀನಿ. 4 ಟೊಮೊಟೊ, ಒಂದು ಕಾಯಿ, ಚಕ್ಕೆ, ಲವಂಗ, ಕಡಲೆ, ಗಸಗಸೆ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಈ ಕಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪ ಕಾಯಿ ಎಲ್ಲ ರುಬ್ಕೋತಾ ಇದ್ದೀನಿ. ನಮ್ಮ ಮಮ್ಮಿಯವರು ಕಾಯಿ ತುರಿತಾ ಇದ್ದಾರೆ. ನನ್ನ ಮಗ ಎಲ್ಲ ನೋಡಿ ಹಿಂಗೆಲ್ಲ ಕಸ ಅಂದ್ಬಿಟ್ಟು ಆಟಾಡೋಕೆ ಹೋಗಿದ್ದೆ ನೋಡಿ. ಅವನ್ನ ಈ ಥರ ಎಲ್ಲ ಕಸ ಅಂದ್ಬಿಟ್ಟು ಆಟಾಡೋಕೆ ಹೋಗಿದ್ದಾನೆ, ಎಲ್ಲೋಗಿದ್ದಾನೋ ಗೊತ್ತಿಲ್ಲ. ಎಷ್ಟು ತರಲೆ ಅಂದರೆ ಅಷ್ಟು ತರಲೆ. ಕಸ ಎಲ್ಲ ಅಂದ್ಬಿಟ್ಟು ಆಟಾಡೋಕೆ ಹೋಗಿದ್ದಾನೆ. ಬನ್ನಿ ಗೈಸ್, ರುಬ್ಬೋಣ ಬನ್ನಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬೋಣ. ಇಲ್ಲಿ ಬೈಲರ್ ಚಿಕನ್ನು ಎಷ್ಟಿದೆಯೋ ಗೊತ್ತಿಲ್ಲ. ಬೈಲರ್ ಚಿಕನ್ನು 5 KG ಐತೆ ಬೈಲರ್ ಚಿಕನ್ನು. ಮತ್ತು ಇಲ್ಲಿ ಫಾರಮ್ ಚಿಕನ್ನು 5 KGನೋ 6 KGನೋ ತಂದಿದ್ದಾರೆ. ಫಾರಮ್ ಚಿಕನ್ ತಂದಿದ್ದಾರೆ ನೋಡಿ, ಎಲ್ಲ ಒಡ್ಸ್ಕೊಂಬಂದಿದ್ದಾರೆ. ಇದು ಮತ್ತು ಅದೇನೋ ಗುಂಡಿಗೆಕಾಯಿ, ಮೊಟ್ಟೆ ಗುದಿ ಎಲ್ಲ ತಂದಿದ್ದಾರೆ ಗೈಸ್. ಬನ್ನಿ ಇವಾಗ ರೆಡಿ ಮಾಡೋಣ. ರೆಡಿ ಮಾಡ್ಕೋತಾ ಇದ್ದೀನಿ. ಫ್ರೈಗೆ ಬೇಕಾಗಿರೋದು ನಮ್ಮನೆ 5 KG chicken ತಂದಿದ್ದಾರೆ. ನಾನು ಒಂದು 15 ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, 3 ಟೊಮೊಟೊ ಮತ್ತು ಪುದೀನ, ಕಡಲೆ, ಗಸಗಸೆ, ಚಕ್ಕೆ, ಲವಂಗ, ಮೆಣಸು ಮತ್ತು ಕಾಯಿನ ರುಬ್ಕೋತಾ ಇದ್ದೀನಿ. ಹಚ್ಕೊಂಡು ಹಾಕಬೇಕು. ಇದು ರುಬ್ಬಕ್ಕೆ ಇಷ್ಟು ಮಸಾಲೆ ಹಾಕ್ತಾಯಿದ್ದೀನಿ ನೋಡಿ. ಕಾಯಿ ಒಂದು 5 KG chicken ಇರೋದಕ್ಕೆ ನಾನು ಒಂದೊಳು ಕಾಯಿ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ. ಬನ್ನಿ ರುಬ್ಬೋಣ. ಫುಲ್ಲು ಮೋಡ ಆಗ್ಬಿಟ್ಟಿದೆ, ಕರೆಂಟ್ ಹೋಗ್ಬಿಡುತ್ತೆ ಈ ಕಡೆ ಹಳ್ಳಿ ಸೈಡು. ಅದಕ್ಕೋಸ್ಕರ ಬೇಗ ಬೇಗ ರುಬ್ಕೋತಾ ಇದ್ದೀನಿ.
ಇಲ್ಲ. ಅಯ್ಯ, ಇಳ್ಕೊಬಾರ ನೀರು.
ಎಷ್ಟು ಕೆಲಸ ಮಾಡ್ಕೊಟ್ಟಿದ್ದೀನಿ ನೋಡಂತ ಬೈತೀನಿ.
ಸಾಕಲ್ವಾ ಸಾರು?
ಸೇ ಅದನ್ನೇ ಕುಡಿದು ಸುಮ್ಮನಿರು. ಸಾಕು, ಸಾಕಲ್ವಾ?
ಸಾಕು ಅಂತ
ಸಾಕು.
ಚೆಂಬು.
ಭಟ್ರು ಅಡುಗೆ ಮಾಡ್ತಿದ್ದಾರೆ ನಮ್ಮ ಅಂಕ.
15 ರೂಪಾಯಿ ಒಂದು ಇಲ್ಲಿ.
ಹ್ಞೂ.
ಏ.
ಏ ಪ್ರಾಮಿಸ್, ಹುಡ್ಗನ ಕೈ ಕೊಟ್ಟು ಕಳ್ಸಿರೋ. 100 ರೂಪಾಯಿ ಕೊಟ್ಟು ಕಳ್ಸಿದ್ಕಿನ್ 20 ರೂಪಾಯಿ ತಂದ.
ಏನು ಮನೆ ಕೊಡ್ತದೆ?
ಹ್ಞೂ, 100 ರೂಪಾಯಿ ಕೊಟ್ಟು ಕಳ್ಸಿದ್ದೆ.
ಎಲ್ಲ ಕರ್ನಾಟಕ ದೇಶದಲ್ಲೆಲ್ಲ 10 ರೂಪಾಯಿ.
ಫ್ರೈ ರೆಡಿ ಆಯ್ತಿದೆ, ನಾನೇ ಫ್ರೈ ಮಾಡ್ತಿರೋದು. ರಿಷಿ ಬಾ, ಬೇರೆ ಬಟ್ಟೆ ತಿಂಬ, ಬಟ್ಟೆ ಎಲ್ಲ ನೆಂದೋದ್ ಬೈಲಿ. ನೀನು ನೋಡ್ಕೊಂತ ಹೇಳಿದ್ರಾ? ಬಾ. ನಮ್ಮಮ್ಮ ಇವಾಗ ಕೇಳ್ತಿದೆ.
ಲೇಡಿ ಎಷ್ಟಾರ ಕಣಪ್ಪ.
ಅಮ್ಮ ಅಮ್ಮ
ಗ್ಯಾಸ್ ಆಫ್ ಮಾಡಿದಿ ನನಗೆಲ್ಲ.
ಆಗಿದೆ ನೋಡಿ, ನನ್ನ ತಮ್ಮ ಬಂದು ನಿಂತಿದ್ದಾನೆ. ಆಯ್ ಮಾಡಪ್ಪ. ಮತ್ತೆ ಫ್ರೈ ರೆಡಿ ಆಗಿದೆ, ಅನ್ನ ರೆಡಿ ಆಗಿದೆ, ಸಾಂಬಾರು ಕೂಡ ರೆಡಿ ಆಗಿದೆ. ಇವಾಗ ಊಟಕ್ಕೆ ಬರಬೇಕು ಜನ, ಊಟಕ್ಕೆ ಬರ್ತಾರೆ. ಎಲ್ಲ ರೆಡಿ ಆಗೈತೆ. ನನ್ನ ತಮ್ಮ ಎಲ್ಲ ಹುಡುಗರ ಜೊತೆ ಆಟ ಆಡ್ತಾ ಇದ್ದಾನೆ. ನಮ್ಮ ಮಮ್ಮಿ ನನ್ನ ಮಗಂಗೆ ದೃಷ್ಟಿ ತೆಗಿತಾ ಇದ್ದಾರೆ. ಸೌತೆಕಾಯಿ, ನಿಂಬೆಹಣ್ಣು, ಈರುಳ್ಳಿ, ಎಲೆ ಅಡಿಕೆ ಮತ್ತು ಬಾಳೆಹಣ್ಣು ಎಲ್ಲ ರೆಡಿ ಆಗೈತೆ. ಓಡು ಓಡು ನೋಡಿ, ಇವ್ ನೋಡ್ತಾ ಇದ್ದಾನೆ. ಓಡು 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 ಓಡು. Super man, super man.
ಇರು ಇರು, ಮಸ್ತಾದ ಸಾಕು ಉಣ್ಣು. ಸುಮಾರು ಜನ ಸಲ ಮಾಡಿ ನೋಡಿ ಹೋಗಿರೋದು.
ನಮ್ಮ ಅಂಕಲ್ ನೋಡಿ, ಊಟ ನನಗೆ ಹೇಳ್ದಲೇ ಊಟ ಮಾಡ್ತಿದ್ದಲ್ಲಪ್ಪ ತಾತ ಬಂದು ಇವನ ಬ.
ಒಂದೇ ಅವು ಒಂದೇ ಒಂದು ಫ್ರೈ ಹಾಕಿದ್ರೆ ಒಂದೇ ಆಗ ಒಂದು ಅಲ್ಲ ಅದು ಇಲ್ಲ ತಿನ್ನಲ್ಲ.
ಈಗ ಅವನು.
ನನ್ನ ಆಗ್ಬಾರ್ದು ಅವನೇ.
ಇರ್ಲಿ ಬಿಡು.
ಅವನ ಅಷ್ಟೊಂದು ಹೋಗಲ್ಲ.
ನಾನು ಬಿಡೋಕೆ ಬರಲ್ವಾ?
ಹ್ಞೂ, ಮತ್ತೇನು ಮಾಡ್ಕಪ್ಪ?
ನಾನು ಬಿಡೋಕ್ಕಾಗಲ್ಲ ಬರಲ್ಲ.
ಅವನು ಹೊಟ್ಟೆ ಕೊಡೋದು.
ಕಾಂತಕ್ಕೆ ಕೊಡ್ತಾಳೆ.
ಹೇಳಪ್ಪ, ಕೊಡ್ತಾರೆ.
ಒಟ್ಟಿಗೆ ಒಟ್ಟಿಗೆ ಕಾಂತಕ್ಕೆ ಮಾಡ್ಕೊಡ್ತಾಳೆ. ನೀನೇನು ಮಾಡ್ಕೊಡ್ತೀಯ?